ಇದು ಯಾವುದು ಸಿನಿಮಾ ಅಲ್ಲ, ನೈಜ ಕತೆ. ಅದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಒಂದು ಊರು. ಕಗ್ಗತ್ತಲೆಯಲ್ಲಿ ನಿಶ್ಶಬ್ದ ವಾತಾವರಣ. ದಿನವಿಡೀ ಜನ ಜಂಗುಳಿಯಿಂದ ಜಗಮಗಿಸುವ ಈ ಊರಿನಲ್ಲಿ ರಾತ್ರಿಯಾದ್ರೆ ಸಾಕು, ಸ್ಮಶಾನ ಮೌನ ಆವರಿಸಿಕೊಳ್ಳುತ್ತೆ. ಜನರು ಸಹ ಅದೊಂದು ವಿಚಿತ್ರ ಘಟನೆಗೆ ಹೆದರಿ ತಮ್ಮ ತಮ್ಮ ಮನೆ ಸೇರಿಕೊಳ್ತಾರೆ. ನಡು ರಾತ್ರಿ ಮೂರು ಗಂಟೆಯಿಂದ ಐದು ಗಂಟೆವರೆಗೆ banamathi ಎಂಬ ಕ್ಷುದ್ರ ಶಕ್ತಿ ಸಂಚರಿಸೋದ್ರಿಂದಲೇ ಈ ಭಯಾನಕ ಸನ್ನಿವೇಶ ಸೃಷ್ಟಿಯಾಗುತ್ತೆ ಅಂತ ಆ ಮುತ್ಯ ಹೇಳ್ತಾನೆ. ಇಂತಹ ಚಿತ್ರ ವಿಚಿತ್ರ ಅಗೋಚರ ಘಟನೆಗೆ ಹೆದರಿ ಇಡೀ ಊರಿನ ಜನ ಆತಂಕದ ಬೆವರಲ್ಲಿ ಬೆಂದು ಹೋಗಿರ್ತಾರೆ. ಆದ್ರೆ ಒಂದಿಬ್ರು ಗಟ್ಟಿ ಮನಸ್ಸು ಮಾಡಿ ವೈಜ್ಞಾನಿಕ ಚಿಂತಕರಾದ ಹುಲಿಕಲ್ ನಟರಾಜ್ರನ್ನ ಸಂಪರ್ಕಿಸ್ತಾರೆ. ಆದ್ರೆ ಹುಲಿಕಲ್ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ನಡೆದಿದ್ದೇ ಬೇರೆ.
ನಮಸ್ಕಾರ. ಮೊನ್ನೆ ನಾನು ಒಂದು ಹಳ್ಳಿಯಿಂದ ಬರ್ತಾ ಇದ್ದಾಗ ನನ್ನ ಮೊಬೈಲ್ ಪದೇ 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 ನನಗೆ ತೊಂದರೆ ಕೊಡ್ತಿತ್ತು. ಕೊನೆಗೆ ನಾನೆಷ್ಟೇ ದೈಹಿಕವಾಗಿ ಮಾನಸಿಕವಾಗಿ ಬಳಲಿದ್ರು ಆ ಫೋನ್ ಇನ್ನೂ ತೊಂದರೆ ಕೊಡ್ತಿತ್ತಲ್ಲ, ಮೊಬೈಲ್ ಎತ್ಕೊಂಡು ಹಲೋ ಅಂತ ಅಂದೆ. ಹಾಗೆ ಸರ್, ನಮ್ಮ ಊರು ಮುದ್ದೇಬಿಹಾಳದ ಹತ್ರ ಇದೆ ಸರ್. ರಾತ್ರಿ ಮೂರು ಗಂಟೆ ಆದರೆ ಕಲ್ಲು ಬೀಳ್ತವೆ ಸರ್ ನಮ್ಮ ಕೇರಿನಲ್ಲಿ, ಯಾರೂ ತಿರುಗಾಡಂಗಿಲ್ಲ ಸರ್. ಐದು ಗಂಟೆಗೆ ಕರೆಕ್ಟಾಗಿ ಕಲ್ಲು ನಿಂತೋಗುತ್ತೆ ಸರ್, ಮನೆ ಮೇಲೆ ಬೀಳುತ್ತೆ ಸರ್. ದಯಮಾಡಿ ನಮಗೆ ಬದುಕೋದು ಕಷ್ಟ ಆಗಿದೆ, ಹಂದಿಗಳೆಲ್ಲ ಕಿರ್ಚಾಡ್ತವೆ ಸರ್, ಎಲ್ಲರೂ ಬಾಕ್ಲಾಕೊಂಡ್ಬಿಡ್ತಾರೆ ಸರ್, ಬರಬೇಕು ಸರ್ ಅಂತ ಹೇಳಿ ಆ ಕಡೆಯಿಂದ ಒಬ್ಬ ವ್ಯಕ್ತಿ ನನಗೆ ಫೋನ್ ಮಾಡ್ತಾರೆ. ನಾನು ಕಲ್ಲು ಅಲ್ಲಿವೆಯಾ ಅಥವಾ ಸುತ್ತಮುತ್ತ ಎಲ್ಲಾರ ಇದ್ದವ ಅಥವಾ ಅಗೋಚರವಾಗಿ ಎಲ್ಲಿಂದೆಲ್ಲಾರ ಬೀಳ್ತಾವ? ಇಲ್ಲ ಸರ್, ಕಲ್ಲು ಬಿದ್ದಾಗ ದಬ್ ಅಂತ ಶಬ್ದ ಆಗುತ್ತೆ, ಇಲ್ಲೇ ಬಿದ್ದಂಗೆ ಆಗ್ಬಿಡುತ್ತೆ. ಕಲ್ಲು ನೋಡಿದ್ರೆ ಆ ಸುತ್ತಮುತ್ತ ಇದ್ದವೇ ಸಿಗತ್ತೆ. ಹಾಗಾದ್ರೆ ಅದೊಂದು ವಿಡಿಯೋ ಕಳಿಸಿ ಅಂದೆ. ಅವರು ಆ ಸಮಯದಲ್ಲೇ ವಿಡಿಯೋನು ಕಳಿಸಿದ್ರು. ಇಟ್ಟಿಗೆ ಚೂರು, ಕಲ್ಲಿನ ಚೂರು ಇವೆ. ಹಾಗಾದರೆ ಇದು ಅಗೋಚರವಾದ ಶಕ್ತಿ ಅಲ್ಲ, ಮನುಷ್ಯನ ಕೈವಾಡ ಅಂತ ಹೇಳಿ ಗೊತ್ತಾಯಿತು. ನಾನು ಇಲ್ಲ ರೀ, ಅಲ್ಲೇ ಯಾರೋ ಮಾಡ್ತಾರೆ ಕಿಡಿಗೇಡಿಗಳು, ಹುಷಾರಾಗಿ ಹುಡುಕ್ರಿ, ನೀವೇ ಏನಾರ ಸಿ ಸಿ ಟಿ ವಿ ಅದು ಇದು ಹಾಕ್ಕೊಳ್ರಿ ಅಂತ ಜೋರಾಗಿ ಮಾತನಾಡಿದೆ ನಾನು. ಅದಕ್ಕೆ ಇಲ್ಲ ಸರ್, ನಾವು ಅಷ್ಟೊಂದು ಬೆಳೆದಿಲ್ಲ ಸರ್, ನಮಗೆ ಭಯ ಇದೆ ಸರ್, ಯಾರೋ banamathi ಅಂತ ಹೇಳಿ ಕರೀತಾರೆ ಸರ್, ಅವನ್ಯಾರೋ ಮುತ್ಯ ಬಂದು ಇಲ್ಲಿ banamathi ಅಗೋಚರವಾದ ಶಕ್ತಿ ತಿರುಗಾಡುತ್ತೆ, ಯಾರು ಮೂರು ಗಂಟೆ ಮೇಲೆ ಬರಬೇಡಿ ಅಂತ ಹೇಳಿದ್ದಾನೆ ಸರ್, ನಮ್ಗೆ ಇನ್ನೂ ಭಯ ಆಗ್ಬಿಟ್ಟಿದೆ ಸರ್ ಅಂತ. ಸರಿ, ನಾನು ಹೇಗಿದ್ರೂ ನಾನು ಬನಹಟ್ಟಿಗೆ ಹೋಗ್ಬೇಕಾಗಿತ್ತು, ನಾನು ಬರ್ತೀನಿ ಅಂತ ಹೇಳಿದೆ.
ಎಸ್, ಪ್ರತಿಯೊಂದು ನಿಗೂಢತೆಯನ್ನ ಬಯಲು ಮಾಡಲು ಸದಾ ಹಾತೊರೆಯುವ ಹುಲಿಕಲ್ ಇಲ್ಲಿ ಸಹ ಅಂಥದ್ದೇ ದಿಟ್ಟ ಹೆಜ್ಜೆ ಇಟ್ಟಿದ್ರು. ಕರೆ ಬಂದ ಕೂಡಲೇ ಮುದ್ದೇಬಿಹಾಳದ ಪವಾಡದ ಊರಿಗೆ ಮಧ್ಯರಾತ್ರಿಯೇ ಲಗ್ಗೆ ಇಟ್ಟು ಅಲ್ಲಿನ ಪರಿಸ್ಥಿತಿಯನ್ನ ಅರ್ಥೈಸಿಕೊಳ್ಳಲು ಮುಂದಾದ್ರು. ಅದಾಗಲೇ ಭಯಭೀತರಾಗಿ ನಿಂತಿದ್ದ ಊರಿನ ಜನ ನಡುರಾತ್ರಿ ಮೂರು ಗಂಟೆ ಹೊತ್ತಿಗೆ ಏಕಾಏಕಿ ಬೀಳತೊಡಗಿದ ಕಲ್ಲುಗಳು. ಕಲ್ಲುಗಳು ಬೀಳ್ತಿದ್ದಂತೆ ಅಲ್ಲಿದ್ದ ಮಂದಿಯೆಲ್ಲ ಕಾಲ್ಕಿತ್ರು. ಆ ಸ್ಥಳದಲ್ಲಿ ಅದಾಗಲೇ ಅಗೋಚರ ಶಕ್ತಿಯಾದ banamathi ದಾಪುಗಾಲಿಟ್ಟಿತ್ತ. ಆ ಶಕ್ತಿ ನಿಜವಾಗ್ಲೂ ಹುಲಿಕಲ್ ನಟರಾಜ್ರವರಿಗೆ ಕಾಣಿಸ್ತಾ. ಆ ನಿಗೂಢ ಸನ್ನಿವೇಶವನ್ನ ಹುಲಿಕಲ್ ಎದುರಿಸಿದ್ದೇ ರೋಚಕ.
ಮಧ್ಯರಾತ್ರಿ ಹನ್ನೆರಡೂವರೆ ಒಂದು ಗಂಟೆಗೆ ಹೋದೆ. ಸ್ವಲ್ಪ ಜನ ಭಯದಿಂದಲೇ ಬಂದರು. ಮೂರು ಗಂಟೆ ಆಗೋವರೆಗೂ ನನ್ನ ಜೊತೆ ಇದ್ದರು. ಮೂರು ಗಂಟೆ ಆಗ್ತಿದ್ದಂಗೆ ಅಲ್ಲಿ ಎರಡು ಮೂರು ಕಲ್ಲುಗಳು ಬಿತ್ತು, ನನ್ನ ಮುಂದೆನೂ ಕಲ್ಲುಗಳು ಬಿತ್ತು, ಜನ ಎಲ್ಲ ಹೊರಟೋಗ್ಬಿಟ್ರು. ಕಲ್ಲು ಎಷ್ಟೋ ಫೋರ್ಸ್ದಿಂದ ಬರುತ್ತಾ, ಹೇಗೆ ಸೌಂಡ್ ಆಯಿತು ಅಂತ ಹೇಳಿದಾಗ ನಮ್ಮ ಸುತ್ತಮುತ್ತನೇ ಕಲ್ಲು ಬೀಳೋ ಹಾಗೆ ಶಬ್ದ ಗೊತ್ತಾಯ್ತು ನನಗೆ. ನಾನು ಭಾಳ ಸೂಕ್ಷ್ಮವಾಗಿ ಯೋಚನೆ ಮಾಡಿದೆ. ಆದರೆ ಹಾಗಾದರೆ ಕಲ್ಲು ಹಾಕೋರು ಯಾರು ಅಂತ ಹೇಳಿದಾಗ ಜನ ಎಲ್ಲ ಹೊರಟೋದ್ರು. ನಾನು ಕೂಡ ಒಂದಿಬ್ಬರು ಮೂರು ಜನ ನನ್ನ ಜೊತೆ ಇದ್ರಲ್ಲ, ಅವ್ರಿಗೂ ಹೇಳಿದೆ, ಈ ಕಲ್ಲು ಇಲ್ಲೇ ಎಲ್ಲೋ ಎಲ್ಲರೂ ಹೊಡಿತಾರೆ, ನಾನಿಲ್ಲ, ನಾವು ನಾನಿಲ್ಲಿ ಕೂತ್ಕೊಂಡ್ರೆ ನಾನಿದ್ರೆ ನನ್ನ ತಲೆ ಮೇಲೂ ಕಲ್ಲು ಬೀಳ್ತವೆ, ನಾನು ಪರೀಕ್ಷೆ ಮಾಡಿ ನಿಮ್ಗೆ ಹೇಳ್ತೀನಿ ಅಂತ ಅಲ್ಲಿಂದ ಕಾಲು ಕಿತ್ತೆ.
ಮರುದಿನ ಬೆಳಗ್ಗೆ ಮತ್ತೆ ಅದೇ ಸ್ಥಳಕ್ಕೆ ಹೋದ ಹುಲಿಕಲ್ ಅಲ್ಲಿನ ಜಾಗವನ್ನ ಸಂಪೂರ್ಣವಾಗಿ ಪರಿಶೀಲಿಸಿದ್ರು. ಮನೆಯ ಮೇಲಿದ್ದ ಕಲ್ಲುಗಳನ್ನ ಸಂಗ್ರಹಿಸಿದ್ರು. ಬಳಿಕ ಮಾಸ್ಟರ್ ಪ್ಲಾನ್ ರೂಪಿಸಿದ್ದ ನಟರಾಜ್ ಅಂದು ರಾತ್ರಿಯಾಗಲೆಂದೇ ಕಾದು ಕುಳಿತಿದ್ರು. ಕೈಯಲ್ಲಿ ಪೆನ್ ಕ್ಯಾಮೆರಾ ಹಿಡಿದು ಹಂದಿಗಳು ಮಲಗುವ ಜಾಗದಲ್ಲೇ ತಾವು ಕೂಡ ಅಡಗಿ ಕೂತು ಆ ನಿಗೂಢ ಶಕ್ತಿಯ ಆಗಮನಕ್ಕೆ ಹೊಂಚು ಹಾಕ್ತಿದ್ರು. ನಿರೀಕ್ಷೆಯಂತೆ ಅಂದು ರಾತ್ರಿಯೂ ಪಟಪಟ ಕಲ್ಲುಗಳು ಬೀಳಲಾರಂಭಿಸಿದ್ವು. ಹುಲಿಕಲ್ ಇದ್ದ ಸ್ಥಳದಲ್ಲೂ ಸಾಕಷ್ಟು ಕಲ್ಲುಗಳು ಬಿದ್ವು. ಆದ್ರೆ ಆ ಸ್ಥಳದಲ್ಲಿ ಪೆನ್ ಕ್ಯಾಮ್ರಾ ಹಿಡಿದು ಕಾದಿದ್ದ ಹುಲಿಕಲ್ಗೆ ಕಾಣಿಸಿದ್ದು ಹವಾಯ್ ಚಪ್ಪಲಿ ಧರಿಸಿದ್ದ ಅದೊಬ್ಬ ವ್ಯಕ್ತಿ. ಹಾಗಾದ್ರೆ ಆ ವ್ಯಕ್ತಿ ಯಾರು? ಅವನಿಗೂ ಆ ನಿಗೂಢ ಶಕ್ತಿಗೂ ಆ ಕಲ್ಲುಗಳಿಗೂ ಸಂಬಂಧವೇನು?
ಹುಲಿಕಲ್ ಅವರೇ ಹೇಳ್ತಾರೆ ಕೇಳಿ.
ಅವತ್ತಿ ಮುಗೀತು. ಬೆಳಗ್ಗೆ ಹೋದೆ, ಆ್ಯಸ್ it is ಕಲ್ಲುಗಳನ್ನೆಲ್ಲ ಪರೀಕ್ಷೆ ಮಾಡಿದೆ. ಅಲ್ಲೊಂಚೂರು ಆ ಹೆಜ್ಜೆ ಗುರುತು ಅವು ಇವು ಏನು ಸಿಗ್ತವೆ ಅಂತ ನೋಡಿದೆ. ಅಷ್ಟೊತ್ತಿಗೆ ಎಲ್ಲ ಜನಗಳು ತಿರುಗಾಡಿದ್ರು, ಏನೂ ಆಗಲಿಲ್ಲ. ಮೇಲ್ಗಡೆ ಮನೆ ಮೇಲೆ ಕಲ್ಲುಗಳು ಬಿತ್ತು, ಅವನು ಒಂದೆರಡು ಪರೀಕ್ಷೆ ಮಾಡಿದೆ. ನನಗೆ ಮೊದಲೇ ಗೊತ್ತಿತ್ತು ಇದು ವ್ಯಕ್ತಿಯ ಕೈವಾಡ, ವಿಕೃತಿಯ ಮನಸ್ಸಿನ ಕೈವಾಡ ಅಂತ. ಆದರೆ ಅವ್ರು ಯಾರು, ಆ ವ್ಯಕ್ತಿ ಯಾರು, ಯಾಕೆ ಕಲ್ಲಾಗ್ತಾನೆ, ಇಷ್ಟೇ ನಾನು ಹುಡುಕ್ಬೇಕಾಗಿರೋದು. ಮಾರು ದಿವಸ ಬನಹಟ್ಟಿಗೆ ಹೋಗ್ಬೇಕಾಗಿತ್ತು. ಹೋಗ್ಬಿಟ್ಟು ಬಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹಂದಿಗಳು ಜಗಳಿ ಕೆಳಗಡೆ ಮಲಗಿದ್ದೋ ಆ ಪಕ್ಕದಲ್ಲಿ ಗೊತ್ತಿಲ್ಲದಂಗೆ ನಾನು ಕೂಡ ಮಲಿಕೊಂಡೆ. ಒಂದು ಸಣ್ಣ ಪೆನ್ ಡ್ರೈವ್ಗಳು, ಕ್ಯಾಮ್ರಾ ಇಟ್ಕೊಂಡಿದ್ದೆ. ಮೂರು ಗಂಟೆ ಆಗೋಷ್ಟೊತ್ತಿಗೆ ಒಬ್ಬರೂ ಇಲ್ಲ, ನಿಶ್ಶಬ್ದ ವಾತಾವರಣ. ಮೂರು ಐದಾಯಿತು, ಟಪ್ ಅಂತ ಕಲ್ಲುಗಳು ಬಿತ್ತು ಎರಡು ಮೂರು ಕಡೆ. ಹಂದಿಗಳು ಕಿರ್ಚಾಡ್ಬಿಟ್ಟು ಮಣ್ಣೆಲ್ಲ ನನ್ನ ಮೈ ಮೇಲೆ ಬಿದ್ದುಬಿಡ್ತು. ಆದರೂ ಗೌಪ್ಯವಾಗಿ ಕೂತ್ಕೊಂಡಿದ್ದೆ. ಕಲ್ಲುಗಳು ಬಿದ್ದ ಒಂದು ಹತ್ತು ನಿಮಿಷದಲ್ಲಿ ಆ ಕಡೆಯಿಂದ ಈ ಕಡೆಗೆ ಹವಾಯಿ ಚಪ್ಪಲಿ ಹಾಕ್ಕೊಂಡು ಒಬ್ಬ ವ್ಯಕ್ತಿ ಹೋದ. ನಾಲ್ಕು ನಾಲ್ಕೂವರೆ ಆಯಿತು, ಅದೇ ಹವಾಯಿ ಚಪ್ಪಲಿ ಈ ಕಡೆಗೆ ಹೋಯ್ತು. ಆಗ ಒಂದೆರಡು ಮೂರು ಕಲ್ಲು ಬಿದ್ದಿತ್ತು. ಮುಗೀತು, ಐದು ಐದೂವರೆ ಆಯಿತು. ಎಲ್ಲರೂ ತಿರುಗಾಡ್ತಾರೆ, ಕಲ್ಲಿಲ್ಲ, ಬಿಡಲಿಲ್ಲ. ನಾನು ಏನೂ ಗೊತ್ತಿಲ್ಲದ ಹಾಗೆ ಅಲ್ಲೆಲ್ಲ ಹೋಗಿ ಫ್ರೆಶ್ ಅಪ್ ಆಗಿ ಎಂಟು ಗಂಟೆಗೆ ಬಂದೆ. ಓ, ಕಲ್ಲು ಬಿತ್ತಲ್ವ ಇವತ್ತುವೆ ಅಂತ. ಹೌದು ಸರ್, ಹೌದು ಸರ್, ಹೌದು ಸರ್ ಅಂತ ಜನ ಎಲ್ಲ ಬಂದ್ಬಿಟ್ರು. ಸರ್ ನೀವು ಕಂಡಿಡಿಲಿಲ್ವಲ್ಲ ಸರ್, ಏನು ಸರ್ ನೀವು ಬಂದರೂ ಆ banamathi ಕಂಡಿಡಿಲ್ಲ, ನೀವೇ banamathi ಗೆ ಎದುರ್ಕೊಂಡ್ಬಿಟ್ರ ಸರ್, ನಮ್ಮ ಗತಿ ಏನು ಸರ್ ಅಂತ ಹೇಳಿ ಒಬ್ಬ ವ್ಯಕ್ತಿ ಹೇಳ್ದ. ಆ ವ್ಯಕ್ತಿಯ ತಲೆಯಿಂದ ಕೆಳಗಡೆಗೆ ಯೋಚನೆ ಮಾಡಿದೆ, ಅದೇ ಹವಾಯಿ ಚಪ್ಪಲಿ ನನ್ನ ಕ್ಯಾಮ್ರಾದಲ್ಲಿ ಆಗಿತ್ತು. ಆತನೇ ಪ್ರಶ್ನೆ ಮಾಡ್ತಿದ್ದ, ಕ್ಯಾಮ್ರಾದಲ್ಲಿತ್ತು. ಆ ಮನೆ ಆ ಕಡೆ ಮನೆ, ಹಾಗಾದ್ರೆ ಇವನು ಈ ಕಡೆಗೆ ಹೋಗಿದ್ಯಾರು ಅಂತ ಯೋಚನೆ ಮಾಡೋಕ್ಕೆ ಅಲ್ಲಿ ಪ್ರಶ್ನೆ ಮಾಡಿದರೆ ಇನ್ನೇನೋ ಆಗ್ಬಿಡ್ತವೆ ಅಂತ ಆ ವ್ಯಕ್ತಿನ ಒಂದು ಗಾಡಿನಲ್ಲಿ ಕೂರಿಸ್ಕೊಂಡು ಒಂದು ನದಿ ಹತ್ರ ಕರ್ಕೊಂಡು ಹೋದೆ.
ಹವಾಯ್ ಚಪ್ಪಲಿಯನ್ನ ಧರಿಸಿದ್ದ ವ್ಯಕ್ತಿಯನ್ನ ನದಿಯ ಕಡೆಗೆ ಕರೆದೊಯ್ದ್ರು. ಪೊಲೀಸರು ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ರು. ಆಮೇಲೆ ತಮ್ಮದೇ ಸ್ಟೈಲ್ನಲ್ಲಿ ಬೆಂಡೆತ್ತಿದಾಗ ನಿಜಾಂಶ ಹೊರಬಿತ್ತು. ಹಾಗಾದ್ರೆ ಆ ವ್ಯಕ್ತಿ ಕಂಡವರ ಮನೆ ಮೇಲೆ ಯಾಕೆ ಕಲ್ಲು ಎತ್ತಿ ಹಾಕ್ತಿದ್ದ? ಅವನ ಅಸಲಿ ಉದ್ದೇಶವಾದ್ರೂ ಏನಾಗಿತ್ತು? ಹುಲಿಕಲ್ ವಿಚಾರಿಸಿದಾಗ ಆತ ಬಾಯಿ ಬಿಟ್ಟಿದ್ದೇನು ಅಂತ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ.
ಅಷ್ಟೊತ್ತಿಗೆ ಒಬ್ಬ ಪೊಲೀಸ್ನರಿಗೆ ಮಾಹಿತಿ ಕೊಟ್ಟಿದ್ದೆ.
ಪೊಲೀಸ್ನವರು ಒಂದಿಷ್ಟು ಅವ್ರದ್ದೇ ಆದ ಭಾಷೆಯಲ್ಲಿ ಮಾತಾಡಿದ್ರು. ಯಾಕೆಂದರೆ ನಾನು ವಿಡಿಯೋ ಕೊಟ್ಟಿದ್ದೆ. ಆಗ ಅವನು ಹೇಳ್ದ, ಸರ್ ಕಲ್ಲಾಗ್ತಿದ್ದು ನಾನೇ ಸರ್, ಯಾಕೆಂದರೆ ಆ ಹವಾಯಿ ಚಪ್ಪಲಿ ವಿಡಿಯೋದ್ದು ಇವನ್ನ ಎರಡೂ ತೋರಿಸಿದೆ, ಒಪ್ಕೊಂಬಿಟ್ಟ. ಯಾಕೆ ಆಗ್ತಿದ್ದೆ? ಇಲ್ಲ ಸರ್, ನಾವು ಕೀರ್ತಿ ಮನೆಗೆ, ನಾನು ಕೀರ್ತಿ ಲವ್ ಮಾಡ್ತಿದ್ವಿ, ಕೀರ್ತಿ ಮನೆಗೆ ಹೋಗ್ಬೇಕಾದಾಗ ಜನ ನೋಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಕಲ್ಲಾಗ್ತಿದ್ದೆ. ಆ ಶಬ್ದಕ್ಕೆ ಜನ ಎಲ್ಲ ಬಾಕ್ಲಾಕೊಂಬಿಟ್ರು. ಆಗ ನಾನು ಕೀರ್ತಿ ಹತ್ರ ಹೋಗಿ ಒನ್ ಟೂ ಅವರ್ಸ್ ಇದ್ದು ಮತ್ತೆ ನಾಲ್ಕೂವರೆ ಹಂಗೆ ಬರುವಾಗ ಒಂದೆರಡು ಕಲ್ಲಾಗ್ತಿದ್ದೆ. ಆಗ ಜನ ಯಾರೂ ಬರ್ತಿರ್ಲಿಲ್ಲ, ಒಳಗಡೆಗೆ ಹೋಗಿ ಸೇರ್ಕೊಂಡ್ಬಿಡ್ತಿದ್ದೆ. ಎಸ್, ಇನ್ನು ಮುಂದೆ ಕಲ್ಲು ಬೀಳ್ತಾವ, ಬಿದ್ದರೆ ಧರ್ಮದೇಟ್ ಬೀಳ್ತೇವೆ ಅಂತ ಹೇಳಿ ನಾವು ಅವನಿಗೆ ತಾಕೀತು ಮಾಡಿದ್ವಿ. ಆಗ ಮತ್ತೆ ಊರು ಜನಕ್ಕೆ ಹೋಗಿ ಇನ್ನು ಮುಂದೆ ಕಲ್ಲು ಬೀಳಲ್ಲ ಸರ್, ಏನು ಮಾಡಿದ್ರಿ? ಬೀಳಲ್ಲ ರೀ ಸರ್, ಯಾರು ಆ ವ್ಯಕ್ತಿ ಹುಡಿಕೊಡಿ ಸರ್, ನಾವು ಕಲ್ಲಲ್ಲಿ ಹೊಡಿತೀವಿ, ನಮಗೆಲ್ಲ ಎಷ್ಟು ನೋವಾಗಿದೆ ಅಂತ ಆವೇಶವಾಗಿದ್ರು ಜನ. ಏನಾರು ಈ ಆವೇಶದಲ್ಲಿ ಆ ವ್ಯಕ್ತಿಯ ಹೆಸರು ಹೇಳಿದಿದ್ರೆ ಆ ವ್ಯಕ್ತಿಯ ದೇಹದ ಮೇಲೆ ಎಷ್ಟು ಕಲ್ಲುಗಳು ಬೀಳ್ತಿದ್ವು.
ಹೀಗೆ ಜನರ ಮನಸ್ಸಲ್ಲಿ ಭಯದ ಬೀಜ ಬಿತ್ತಿ ತಮ್ಮ ಸ್ವಾರ್ಥದ ಬೇಳೆ ಬೇಯಿಸಿಕೊಳ್ಳುವ ಸಾಕಷ್ಟು ಜನರು ಈ ಸಮಾಜದಲ್ಲಿ ಇರ್ತಾರೆ. ಅಂಥವರ ಮುಖವಾಡ ಬಯಲು ಮಾಡಿ ಜನರನ್ನ ಭಯಮುಕ್ತರನ್ನಾಗಿ ಮಾಡುವುದೇ ನಮ್ಮ ಹುಲಿಕಲ್ ಉದ್ದೇಶ.
ಯೋಚನೆ ಮಾಡಿ, ಇದು banamathi ಅಲ್ಲ, ವಾಮಾಚಾರ ಅಲ್ಲ, ಅಗೋಚರ ಅಲ್ಲ. ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಜನರಿಂದ ಜನರುಗಳನ್ನು ದೂರ ಇಡಿಸಿ ಭಯವನ್ನು ಉಂಟು ಮಾಡಿ ತನ್ನ ಸ್ವಾರ್ಥವನ್ನು, ತೃಷೆಯನ್ನು ತೀರಿಸ್ಕೊಳ್ಳಿಕ್ಕೆ ಮಾಡ್ತಿದ್ದಂಥ ಒಂದು ಕ್ರಿಯೆ. ಇಂಥ ಅನೇಕ ಬಾನಾಮತಿಗಳು, ವಾಮಾಚಾರ, mata mantra ಇವೆಲ್ಲವೂ ನಡೀತವೆ. ಅದ್ರ ಹಿಂದೆ ಒಂದು ಸ್ವಾರ್ಥ, ಪಟ್ಟಭದ್ರ ಹಿತಾಸಕ್ತಿಗಳ ಕೈವಾಡ ಇದ್ದೇ ಇರುತ್ತೆ. ನಿಮ್ಮ ಸುತ್ತಮುತ್ತ ಇಂಥ ಕೇಸ್ಗಳಿದ್ರೆ ನಮಗೆ ತಿಳಿಸಿ, ಕೂಲಂಕುಷವಾಗಿ ಅದರ ಹಿಂದೆ ಇರುವ ಸತ್ಯಾಸತ್ಯತೆಯನ್ನು ನಿಮ್ಮ ಮುಂದೆ ಬಿಚ್ಚಿಡ್ತೇವೆ. ನಮ್ಮ ಉದ್ದೇಶ ನೆಮ್ಮದಿಯಾಗಿ ಬದುಕೋಣ, ಬದುಕೋಕೆ ಬಿಡೋಣ, ಭಯಮುಕ್ತ ಸಮಾಜವನ್ನು ನಿರ್ಮಾಣ ಮಾಡೋಣ. ನಮಸ್ಕಾರ.
ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಒಂದು ಮಾತು ಹೇಳಲೇಬೇಕು. ಹುಲಿಕಲ್ ಹೇಳಿದಂತೆಯೇ ಒಂದು ನಿಗೂಢತೆಯ ಹಿಂದೆ ಒಂದೊಂದು ರಹಸ್ಯ ಅಡಗಿರುತ್ತೆ. ಈ banamathi, mata mantra, ದೆವ್ವ ಪಿಶಾಚಿಗಳ ಕಲ್ಪನೆ ಇರುತ್ತೆ. ಆದ್ರೆ ಅದು ನಿಜವೇ ಅನ್ನೋದನ್ನ ಯಾರೂ ಪರೀಕ್ಷಿಸಿದ ಉದಾಹರಣೆಗಳಿಲ್ಲ. ಹೀಗಾಗಿ ನೀವುಗಳು ಏನೇ ಅನುಮಾನಗಳಿದ್ದರೂ, ಆತಂಕಗಳಿದ್ದರೂ, ಭಯವಿದ್ದರೂ ಅದನ್ನ ಆತ್ಮಾವಲೋಕನ ಮಾಡಿಕೊಳ್ಳಿ, ಪ್ರಾಯೋಗಿಕವಾಗಿ ಪರೀಕ್ಷಿಸಿ ನೋಡಿ. ಆಗ ಸತ್ಯ ಯಾವುದು ಅನ್ನೋದ್ರ ದರ್ಶನ ಆಗುತ್ತೆ ಅನ್ನೋದು ಹುಲಿಕಲ್ ಆಶಯ.